ನೀವೊಬ್ಬ ಮಹಿಳೆ, ನಿಮ್ಗೇನೂ ಗೊತ್ತಿಲ್ಲ.
अरे महिला हो, कुछ जानती नहीं हो।
ಇದು ಬಿಹಾರ ಸಿಎಂ ನಿತೀಶ್ ಕುಮಾರ್ ಅವರ ಹೇಳಿಕೆ. ದಶಕಕ್ಕೂ ಹೆಚ್ಚು ಕಾಲದಿಂದ ಸಿಎಂ ಆಗಿರುವ ಇವರ ಮನಸ್ಥಿತಿ ಎಂಥದ್ದು ಅನ್ನೋದನ್ನ ಸೂಚಿಸ್ತಾ ಇರೋ ಹೇಳಿಕೆ ಇದು. ಒಂದ್ ಕಡೆ ಮಹಿಳೆಯರಿಗೆ ಸ್ಥಾನಮಾನ ಸಿಗೋಕೆ ತಾನೇ ಕಾರಣ ಅಂತ ಹೇಳ್ತಿರುವ ನಿತೀಶ್ ಸ್ವತಃ ತಾವೇ ಮಹಿಳೆಯರ ಬಗ್ಗೆ ಹೊಂದಿರುವ ದೃಷ್ಟಿಕೋನ, ಪೂರ್ವಾಗ್ರಹ ಎಂಥದ್ದು ಅನ್ನೋದನ್ನ ತಮ್ಮ ಈ ಮಾತಿನಿಂದ ತೋರಿಸ್ಬಿಟ್ಟಿದ್ದಾರೆ. ಇದವರು ಬಾಯಿ ತಪ್ಪಿ ಹೇಳಿರೋ ಮಾತಂತ ಸಮಜಾಯಿಷಿ ಕೊಡಬಹುದು, ಆದ್ರೆ ಇದು ಬಾಯಿ ತಪ್ಪಿ ಬಂದಿರುವ ಅವರ ಮನದ ಮಾತು ಅನ್ನೋದ್ರಲ್ಲಿ ಸಂಶಯ ಇಲ್ಲ. ಬಿಹಾರ ವಿಧಾನಸಭೆಯಲ್ಲಿ ಮೀಸಲಾತಿ ಕುರಿತ ಚರ್ಚೆ ನಡೀತಾ ಇದ್ದ ವೇಳೆ ನಿತೀಶ್ ಕುಮಾರ್ ಅವರ ಈ ಅವತಾರ ಕಂಡಿದೆ. ಮೀಸಲಾತಿ ಕಾಯ್ದೆಯನ್ನ 9ನೇ ಶೆಡ್ಯೂಲ್ನಲ್ಲಿ ಸೇರಿಸೋಕೆ ಒತ್ತಾಯಿಸಿ ವಿಪಕ್ಷ ನಾಯಕರು ಸದನದಲ್ಲಿ ಧರಣಿ ನಡೆಸ್ತಾ ಇದ್ದ ಹೊತ್ತಲ್ಲಿ ನಿತೀಶ್ ಕುಮಾರ್ ತಾಳ್ಮೆ ಕಳೆದುಕೊಂಡ್ರು. ಆರ್ಜೆಡಿ ಶಾಸಕಿ ರೇಖಾದೇವಿ ಅವರನ್ನ ಕುರಿತು ನಿತೀಶ್ ಆಡಿರುವ ಈ ಮಾತು ಭಾರೀ ವಿವಾದಕ್ಕೆ ಕಾರಣವಾಗಿದೆ. ನಿತೀಶ್ ಕುಮಾರ್ ಅವರ ಸ್ತ್ರೀ ದ್ವೇಷದ ಹೇಳಿಕೆಯನ್ನ ತೇಜಸ್ವಿ ಯಾದವ್ ಖಂಡಿಸಿದ್ದಾರೆ. ಪ್ರತಿಭಟನಾ ನಿರತ ಶಾಸಕರನ್ನ ತಮ್ಮ ಸ್ಥಾನಕ್ಕೆ ಹಿಂತಿರುಗಿ ಕೂರುವಂತೆ ಸ್ಪೀಕರ್ ನಂದಕಿಶೋರ್ ಬಹಳ ಕೇಳ್ಕೊಂಡ್ರು. ಪ್ರತಿಪಕ್ಷಗಳು ಮುಖ್ಯಮಂತ್ರಿ ವಿರುದ್ಧ ಘೋಷಣೆಗಳನ್ನ ಕೂಗ್ತಾನೆ ಇದ್ವು. ಆಗ ತಾಳ್ಮೆ ಕಳೆದುಕೊಂಡ ನಿತೀಶ್ ಕುಮಾರ್ ಆರ್ಜೆಡಿ ಶಾಸಕಿ ರೇಖಾದೇವಿ ಅವರತ್ತ ಬೆರಳು ತೋರಿಸಿ, ನೀವೊಬ್ಬ ಮಹಿಳೆ, ನಿಮಗೇನು ಗೊತ್ತಿಲ್ಲ, ನಾನು ಅಧಿಕಾರ ಸ್ವೀಕರಿಸಿದ ಬಳಿಕವೇ ಬಿಹಾರದಲ್ಲಿ ಮಹಿಳೆಯರಿಗೆ ಸ್ಥಾನಮಾನ ಸಿಕ್ತು ಅನ್ನೋದು ನಿಮ್ಗೆ ಗೊತ್ತಾ? ನೀವು ಮಹಿಳೆ, ಇನ್ನೂ ನಿಮಗೇನು ತಿಳಿದಿಲ್ಲ ಅಂತ ವಾಗ್ದಾಳಿ ನಡೆಸಿದ್ರು.
अरे महिला हो, कुछ जानती नहीं हो, है? महिला को अरे अरे, अरे बोल रही है, कहां से आते इन लोगों के साथ जो है ये लोग कोई महिला को आगे बढ़ाया था? अरे हम 5 के बाद न महिला को बढ़ाए हैं, बोल रही हो फालतू फालतू।
ಪಾಟ್ನಾ ಹೈಕೋರ್ಟ್ ಮೀಸಲಾತಿ ಕಾನೂನುಗಳನ್ನು ರದ್ದುಗೊಳಿಸಿದೆ ಮತ್ತು ನಾವು ಸುಪ್ರೀಂ ಕೋರ್ಟ್ ಅನ್ನ ಸಂಪರ್ಕ ಮಾಡಿದ್ದೀವಿ. ಈ ಕಾನೂನುಗಳನ್ನ 9ನೇ ಶೆಡ್ಯೂಲ್ನಲ್ಲಿ ಇರಿಸೋಕೆ ಕೇಂದ್ರಕ್ಕೆ ಔಪಚಾರಿಕ ಮನವಿಯನ್ನು ಕೂಡ ಮಾಡಲಾಗಿದೆ ಅಂತ ನಿತೀಶ್ ಕುಮಾರ್ ಹೇಳಿದ್ರು. ಮುಖ್ಯಮಂತ್ರಿ ಸ್ಪಷ್ಟನೆ ನೀಡಿದ್ರು ಪ್ರತಿಪಕ್ಷದ ಸದಸ್ಯರು ಘೋಷಣೆಗಳನ್ನ ಕೂಗ್ತಾ ಪ್ರತಿಭಟನಾ ಧರಣಿ ಮುಂದುವರಿಸಿದ್ದಾಗ ನಿತೀಶ್ ಕುಮಾರ್ ತಾಳ್ಮೆ ಕಳೆದುಕೊಂಡು ಮತ್ತು ಅವರ ಬಾಯಿಂದ ಇಂಥ ಮಾತುಗಳು ಹೊರಬಂದ್ವು. ಇದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ ಆರ್ಜೆಡಿ ನಾಯಕಿ ಹಾಗೂ ಮಾಜಿ ಮುಖ್ಯಮಂತ್ರಿ ರಾಬ್ರಿ ದೇವಿ, ಮಹಿಳೆಯರ ವಿರುದ್ಧ ಮಾತಾಡೋದು ನಿತೀಶ್ ಕುಮಾರ್ ಅವರ ಹಳೆಯ ಅಭ್ಯಾಸ. ಅವರು ಮಹಿಳಾ ಸಬಲೀಕರಣದ ಕುರಿತು ಮಾತ್ರ ಮಾತನಾಡ್ತಾರೆ, ಆದರೆ ವಾಸ್ತವದಲ್ಲಿ ಮಹಿಳೆಯರ ಕುರಿತು ಅವರ ನಡವಳಿಕೆ ವ್ಯತಿರಿಕ್ತವಾಗಿದೆ, ಇದು ನಮಗೆ ತಿಳಿದಿದೆ ಅಂತ ಮಾಧ್ಯಮಗಳ ಎದುರು ಹೇಳಿದ್ರು. ಮೀಸಲಾತಿ ಕಾನೂನುಗಳನ್ನ ಸಂವಿಧಾನದ 9ನೇ ಶೆಡ್ಯೂಲ್ಗೆ ಸೇರಿಸಬೇಕು ಮತ್ತು ಆ ಮೂಲಕ ನ್ಯಾಯಾಂಗ ಪರಿಶೀಲನೆಯಿಂದ ರಕ್ಷಿಸಬೇಕು ಅಂತ ಅವರು ಒತ್ತಾಯಿಸಿದ್ರು. ಆರ್ಜೆಡಿ ನಾಯಕ ಮಾಜಿ ಉಪಮುಖ್ಯಮಂತ್ರಿ ತೇಜಸ್ವಿ ಯಾದವ್ ಅವರು ನಿತೀಶ್ ಕುಮಾರ್ ಅವರನ್ನ ಸ್ತ್ರೀ ದ್ವೇಷದ ಹೇಳಿಕೆಗಾಗಿ ತರಾಟೆಗೆ ತೆಗೆದುಕೊಂಡ್ರು. ಮಹಿಳೆಯರ ಕುರಿತು ಅಗ್ಗದ, ಅನಗತ್ಯ, ಅಸಂಸ್ಕೃತ, ಅಸಭ್ಯ ಮತ್ತು ಅತ್ಯಂತ ಕೀಳು ಮಟ್ಟದ ಹೇಳಿಕೆಗಳನ್ನ ನೀಡುವುದು ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ ಅಭ್ಯಾಸವಾಗಿದೆ. ಇದು ರಾಜ್ಯದ ಪಾಲಿಗೆ ಅತ್ಯಂತ ಗಂಭೀರ ಮತ್ತು ಆತಂಕಕಾರಿ ವಿಚಾರವಾಗಿದೆ ಅಂತ ತೇಜಸ್ವಿ ಯಾದವ್ ಹೇಳಿದ್ದಾರೆ. ಕೆಲ ದಿನಗಳ ಹಿಂದೆ ಬುಡಕಟ್ಟು ವರ್ಗದ ಬಿಜೆಪಿ ಮಹಿಳಾ ಶಾಸಕರ ಸೌಂದರ್ಯದ ಕುರಿತು ಸಿಎಂ ಅಶ್ಲೀಲ ಹೇಳಿಕೆ ನೀಡಿದ್ರು. ಈಗ ಅವರು 2 ಬಾರಿಯ ಶಾಸಕಿ ಪರಿಶಿಷ್ಟ ಜಾತಿಯ ರೇಖಾದೇವಿಯವರ ಬಗ್ಗೆ ಟೀಕೆ ಮಾಡಿದ್ದಾರೆ ಅಂತ ತೇಜಸ್ವಿ ಯಾದವ್ ಹೇಳಿದ್ದಾರೆ. ಮಹಿಳಾ ವಿರೋಧಿ ಹೇಳಿಕೆಗಳನ್ನ ನೀಡುವ ನಿತೀಶ್ ಕುಮಾರ್ ಅವರ ಇತಿಹಾಸವೇ ನಮ್ಮ ಮುಂದೆ ಇದೆ. 2023ರ ನವೆಂಬರ್ 8ರಂದು ನಿತೀಶ್ ಕುಮಾರ್ ಗಂಡನ ಕೆಲಸಗಳಿಂದಾಗಿ ಹೆಚ್ಚಿನ ಮಕ್ಕಳ ಜನನ ಆಗತ್ತೆ, ಆದರೆ ಶಿಕ್ಷಣ ಪಡೆದ ಮಹಿಳೆ ಅವನನ್ನ ಹೇಗೆ ತಡಿಬೇಕು ಅಂತ ತಿಳಿದಿದ್ದಾಳೆ, ಆದ್ರಿಂದ ಹುಟ್ಟುವ ಮಕ್ಕಳ ಸಂಖ್ಯೆ ಕಡಿಮೆಯಾಗ್ತಿವೆ ಅಂತ ವಿವಾದಾತ್ಮಕ ಹೇಳಿಕೆ ನೀಡಿದ್ರು. ಅಂದಿನ ಬಿಜೆಪಿ ರಾಷ್ಟ್ರೀಯ ವಕ್ತಾರ ಶೆಹಜಾದ್ ಪೂನಾವಾಲಾ ಆಗ ನಿತೀಶ್ ಕುಮಾರ್ ವಿರುದ್ಧ ವಾಗ್ದಾಳಿ ನಡೆಸಿ ಅತ್ಯಂತ ಸ್ತ್ರೀ ದ್ವೇಷ, ಅಸಭ್ಯ ಮತ್ತು ಪಿತೃಪ್ರಭುತ್ವ ಹೇಳಿಕೆ ಅಂತ ಆರೋಪಿಸಿದ್ರು. ಸಿಎಂ ರಾಜೀನಾಮೆಗೂ ಒತ್ತಾಯಿಸಿದ್ರು. ಇದು ಬಿಹಾರದ ಮುಖ್ಯಮಂತ್ರಿಯ ಮನಸ್ಥಿತಿ. ಬಿಹಾರ ವಿಧಾನಸಭೆಯಲ್ಲಿ ಇಂತಹ ಭಾಷೆ ಮಾತನಾಡಿದ್ರೆ ಬಿಹಾರದ ಮಹಿಳೆಯರ ಪಾಡು ಏನಾಗಬಹುದು ಅಂತ ಊಹಿಸಿಕೊಳ್ಳಿ ಅಂತ ಪೂನಾವಾಲಾ ಹೇಳಿದ್ರು. ವಿಶೇಷ ಅಂದ್ರೆ ಆಗ ಬಿಹಾರದಲ್ಲಿ ಜೆಡಿಯು ಆರ್ಜೆಡಿ ಮೈತ್ರಿ ಸರ್ಕಾರ ಇತ್ತು. ಹಾಗಾಗಿ ಬಿಜೆಪಿ ವಕ್ತಾರ ಶೆಹಜಾದ್ ಪೂನಾವಾಲಾ ಅವರು ನಿತೀಶ್ ವಿರುದ್ಧ ಹರಿಹಾಯ್ದಿದ್ರು. ಈಗ ನಿತೀಶ್ ವಿರುದ್ಧ ವಾಗ್ದಾಳಿ ನಡೆಸಿರುವ ಅವತ್ತಿನ ಡಿಸಿಎಂ ತೇಜಸ್ವಿ ಯಾದವ್ ಅವತ್ತು ತಮ್ಮ ಸಿಎಂ ಅನ್ನ ಸಮರ್ಥಿಸಿಕೊಂಡು ಅವರು ಲೈಂಗಿಕ ಶಿಕ್ಷಣದ ಮಹತ್ವದ ಬಗ್ಗೆ ಹೇಳ್ತಾ ಇದ್ರು ಅಂತ ಹೇಳಿದ್ರು. ಅಂದ್ರೆ ಮಹಿಳೆಯರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ಅವರು ತಮ್ಮ ಜೊತೆಗಿರೋರಾದ್ರೆ ರಾಜಕಾರಣಿಗಳು ಸುಮ್ಮನಿರ್ತಾರೆ ಅಥವಾ ಸಮರ್ಥಿಸಿಕೊಳ್ತಾರೆ. ಅವರು ಎದುರಾಳಿ ಪಕ್ಷದಲ್ಲಿದ್ರೆ ಮಾತ್ರ ಮಹಿಳೆಯರ ಕುರಿತ ಇವರ ಕಳಕಳಿ ಜಾಗೃತವಾಗ್ಬಿಡತ್ತೆ. ಹಾಗಾಗಿನೇ ಭಾರತದ ರಾಜಕಾರಣದಲ್ಲಿ ಮಹಿಳೆಯರ ಕುರಿತ ಪೂರ್ವಾಗ್ರಹ ನಿನ್ನೇನೂ ಇತ್ತು, ಇವತ್ತೂ ಇದೆ, ಬಹುಶಃ ನಾಳೇನೂ ಮುಂದುವರಿಯುತ್ತೆ. ಸಿಎಂ ಸ್ಥಾನದಲ್ಲಿರುವ ಹಿರಿಯ ರಾಜಕಾರಣಿಯೊಬ್ಬರು ಮಹಿಳೆಯರ ಬಗ್ಗೆ ಇಂಥದ್ದೊಂದು ಪೂರ್ವಾಗ್ರಹ ಹೊಂದಿರೋದು ನಿಜಕ್ಕೂ ಆತಂಕಕಾರಿ ಮತ್ತು ವಿಪರ್ಯಾಸ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.